ಏನು ಸರ್ ಅಂತ ಈಗ
ಏನು ಸರ್ ಈಗ ಮಾತುಕತೆಗಳು ನಡೆದು ಎಲ್ಲ ಆಯ್ತು,
ಹಾಂ,
ಬಂದಿದ್ದೀರಿ
ಏನು ಮಾತುಕತೆ,
ಅವು
ಸರ್
ಏನಾದ್ರು ಫಲ ಏನಾದ್ರು
ನಡೀತಿರ್ತಾವೆ ರೀ.
ಏನು
ಪೊಲಿಟಿಕ್ಸ್ ಅಂದ್ರೆ ಹಂಗೆ, ಅದು ಹಂಗೆ ಮಾತುಕತೆಗಳು ನಡೀತಿರ್ತಾವೆ, ಮಾತುಕತೆಗಳು ಮುರಿದು ಬೀಳ್ತಿರ್ತಾವೆ. ಆದರೂ ಒಂದು ಕಡೆ ನಿಲ್ಬೇಕಲ್ಲ ಸ್ಥಿರವಾಗಿ.
ಸರ್? ಈಗ ಏನು ಸರ್, ಈಗ ಎರಡು ಸಂಧಾನ ಸಭೆಗಳ ರಿಸಲ್ಟ್ ಏನು ಅಂತ ಸರ್? ಈಗ ಮೊದಲನೇದಾಗಿ 4 ಜನ ನಾಯಕರ ಜೊತೆ ಒಂದು ಸಭೆ ಆಯಿತು. ಅದಾದ ಬಳಿಕ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಜೊತೆ ಕೂಡ ಪ್ರತ್ಯೇಕವಾದ ಸಭೆ ಆಯಿತು. ಸೊ ಈ ಸಂಧಾನ ಸಭೆಗಳ ರಿಸಲ್ಟ್ ಏನು ಅಂತ ಸರ್?
ಅಲ್ಲ, ಸಂಧಾನ ಸಭೆಗಳು ನಡೆದಿರ್ತಕ್ಕಂಥದ್ದು ಟಿಕೆಟ್ ಮಿಸ್ ಆಗ್ಯದ ಅಂತೇಳಿ ಎಂಟೈರ್ ಕ್ಷೇತ್ರದ 8 ಅಸೆಂಬ್ಲಿ ಕ್ಷೇತ್ರದ ಸೀನಿಯರ್ಸು, ಹಿತೈಷಿಗಳು, ಅಭಿಮಾನಿಗಳು ಅವ್ರದ್ದು ಒಂದು ಏನಂದ್ರೆ ಅದನ್ನು ಮರು ಹಂಚಿಕೆ ಆಗ್ಬೇಕನ್ನೋದು ಒಂದೇದು ಅವರ ಒಂದು ಅಭಿಪ್ರಾಯ ಇತ್ತು, ಅವ್ರದ್ದು ಒಂದು ಬೇಡಿಕೆ ಇತ್ತು. ಅದು ಆಗದೇ ಇದ್ದರೆ ಎರಡರಲ್ಲಿ ಒಂದು ಯಾವ್ದಾರ ನೀವು ಅವ್ರಿಗೆ ಆಸ್ಪದ ಮಾಡಿಕೊಡ್ರಿ, ರಾಜ್ಯಸಭಾ ಮೆಂಬರ್ ಅಥವಾ MLC ಅಂತೇಳಿ ಕೂಡ ಡಿಮ್ಯಾಂಡ್ ಮಾಡಿದರು. ಹಾಗಾಗಿ ಅವರು ವರಿಷ್ಠರ ಜೊತೆ ಮಾತಾಡ್ತೀವಿ ಅಂತ ಕೂಡ ಮಾನ್ಯ ಯಡಿಯೂರಪ್ಪ ಸಾಹೇಬರು, ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅವರು, ಜೋಶಿ ಅವರು ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಬೊಮ್ಮಾಯಿ ಅವರು ಮತ್ತು ಇವರೆಲ್ಲ ಅನೇಕ ಜನರು, ಆರ್ ಅಶೋಕ್ ಅವರು ಕೂಡ ಅದನ್ನು ಒಂದು ಚರ್ಚೆಗೆ ಇಟ್ಕೊಂಡಿದ್ರು. ಈಗ ಅದು ಚರ್ಚೆ ಏನು ಮೊನ್ನೆ ಕೂಡ ಮತ್ತೊಂದು ಸರಿ ಕರೆಸಿದ್ರು, ಇಲ್ಲ ಅದನ್ನು ವರಿಷ್ಠರ ಜೊತೆ ಮಾತಾಡ್ತೀವಿ, 2ನೇ ತಾರೀಕು ಅಮಿತ್ ಶಾ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದೇ ವಿಶ್ವಾಸ ಮಾಡ್ಬೇಕು, ಅದು ಬಿಟ್ಟರೆ ಏನೈತೆ
ಏನಂತ ಸರ್ ಈಗ ತಮಗೆ ವಿಶ್ವಾಸ ಅಂತ?
ಅಲ್ಲ. ಏನು ನಮ್ಮ ಡಿಮ್ಯಾಂಡ್ ಇದೆ ಅಲ್ಲ, ಏನು ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಸೀನಿಯರ್ಸ್ ಏನು ಒಂದು ಪ್ರಸ್ತಾಪ ಮಾಡಿದ್ದಾರೆ, MLC ಅಥವಾ ರಾಜ್ಯಸಭಾ, ಅದ್ರ ಡಿಮ್ಯಾಂಡ್ ಅದು ಬಿಟ್ಟರೆ ಬೇರೆ ಏನಿಲ್ಲ.
ಎಲ್ಲ ಅಂದ್ರೆ ಟಿಕೆಟ್ ಡಿಮ್ಯಾಂಡ್ ಅದನ್ನ ಕೈ ಬಿಟ್ರಿ ಸರ್?
ಇನ್ನೇನು ಆಗ್ತೈತಿ ಇನ್ನು ಟಿಕೆಟ್ ಈಗ ಡಿಮ್ಯಾಂಡ್ ಏನಂತಂದರೆ, ಈಗ ಅವರು ವರಿಷ್ಠ ಹೇಳ್ತಕ್ಕಂಥದ್ದು ಕೂಡ ಸತ್ಯ ಇದೆ. ಒಂದನ್ನು ಚೇಂಜ್ ಮಾಡಿದ್ರೆ ಎಲ್ಲ ಕಡೆ ಈ ಥರ ಅಸಮಾಧಾನ ಇರ್ತಕ್ಕಂಥ ಸಹಜ. ಎಲ್ಲ ಟಿಕೆಟನ್ನು ಕೂಡ ಮರು ಹಂಚಿಕೆ ಮಾಡ್ತಕ್ಕಂಥದ್ದು ಅಸಾಧ್ಯ ಅನ್ನೋದನ್ನು ಕೂಡ ನಾವು ಕಾಮನ್ ಒಂದು ಸೆನ್ಸ್ ಅಂತಾರೆ, ಸಾಮಾನ್ಯ ತಿಳುವಳಿಕೆ ಕೂಡ ನಮಗಿರಬೇಕಾಗ್ತದೆ.
ಸರ್, ಈಗ 2ನೇ ತಾರೀಕಿಗೆ ಅಮಿತ್ ಶಾ ಅವ್ರು ಬರ್ತಾ ಇದ್ದಾರೆ ಸರ್, ತಮಗೆ ಭರವಸೆ ಇದೆನಾ ಇದು ಏನಾದರೂ ಒಂದು ಸುಖಾಂತ್ಯ ಆಗ್ಬೋದು, ತಮಗೆ ಸ್ಥಾನಮಾನ ಕೊಡೋದ್ರ ಬಗ್ಗೆ?
ನೋಡಿರಿ, ನಂಬಿಕೆ ಅಷ್ಟೇ, ಯಾವುದಾದ್ರೂ ಕೂಡ ಜೀವನ ನಂಬಿಕೆ ಮೇಲೆ ನಾವು ಬದುಕು ಕಟ್ಕೋಬೇಕು. ನಂಬಿಕೆ ಇದೆ ಅಷ್ಟೇ.
ಸರ್, ಈಗ ತಾವು ಪ್ರಚಾರದಲ್ಲಿ ಭಾಗಿಯಾಗ್ತೀರಾ ಏನು ಅಂತ ಸರ್?
ಆಗ್ತೀನಿ, ಇವತ್ತು 4 ಗಂಟೆಗೆ ಕುಷ್ಟಗಿ ಕರೆದಿದ್ದಾರೆ, ಹೋಗ್ತೀನಿ, ನಾನು ಪ್ರಚಾರದಲ್ಲಿ ಭಾಗಿಯಾಗ್ತೀನಿ.
ಭಾಗಿಯಾಗ್ತದೆ
ಏನು ಹೇಳ್ತೀರಾ ಸರ್ ತಮ್ಮ ಬೆಂಬಲಿಗರು? ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಭಾಗಿಯಾಗಿ
ನೋಡಿರಿ, ಈಗ ವ್ಯವಸ್ಥೆ ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಈಗ ಪಕ್ಷ ತೀರ್ಮಾನ ಮಾಡಿರ್ತಕ್ಕಂಥದಕ್ಕೆ ನಾವು ಬೆಂಬಲಿಸ್ಬೇಕಂತೇಳಿ ನಮ್ಮ ಯಾರು ನಮ್ಮ ಅಭಿಮಾನಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ನಮ್ಮ ಹಿತೈಷಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ.
ಸೊ ಈಗ ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ ಸರ್ ಕೆಲವು ಜನ ತಮ್ಮ ಬೆಂಬಲಿಗರು.
ನೀವೇನ್ರಿ, ಈಗ ನಾನು ಓಡ್ತಿದ್ದೀನಿ ನಮ್ಮ ಪಾರ್ಟಿ, ನಮ್ಮ ಚುನಾವಣೆ ಈಗ ಏನು ಪ್ರಚಾರಕ್ಕೆ ಸಭೆಗೆ ಹೋಗ್ತಾ ಇದ್ದೀನಿ, ಕಾಂಗ್ರೆಸ್ಗೆ ಹೋಗ್ತಕ್ಕಂಥ ಪ್ರಶ್ನೆ ಎಲ್ಲಿ
ಅಲ್ಲ, ನೀವಲ್ಲ ಸರ್, ನಿಮ್ಮ ಬೆಂಬಲಿಗರು, ಕೆಲವು ಬೆಂಬಲಿಗರು
ಅಲ್ಲ, ನೀವಲ್ಲ ಸರ್, ನಿಮ್ಮ ಬೆಂಬಲಿಗರು ಹೋಗ್ತಾ ಇದ್ದಾರೆ ಸರ್.
ನೋಡ್ರಿ. ಈಗ ನಾ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ.
ತಮ್ಮ
ಈಗ ದೇಶ ಕಂಡಿರ್ತಕ್ಕಂಥ ಒಬ್ಬ ನಾಯಕ, ಈಗ ಜಗತ್ತು ಮೆಚ್ಚಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿಯವರ ಏನು ಇವತ್ತು ಕೈ ಬಲಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನೆಲ್ಲ ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ರಿ ಮತ್ತು ಅಭ್ಯರ್ಥಿ ಆದಂಥ ಡಾಕ್ಟರ್ ಬಸವರಾಜ್ ಅವರು ಕೂಡ ನಿಮ್ಮ ಬೆಂಬಲ ಇರಲಿ ಅಂತ ಕೂಡ ನಿಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸರ್,
ತಾವೇನಾದ್ರು ಅಮಿತ್ ಶಾ ಅವ್ರು ಭೇಟಿ ಆಗೋ ವಿಚಾರ ಏನಾದ್ರು?
ಇಲ್ಲ, ನಾನೇನು ಖುದ್ದಾಗಿ ಹೋಗ್ತಕ್ಕಂಥದ್ದಿಲ್ಲ,
ಸೊ ಅವರೇ ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರೆ ಸರ್, ವಿಜಯೇಂದ್ರ ಅವ್ರು ಮಾತಾಡ್ತೀವಿ ಅಂತ ಹೇಳಿದ್ದಾರೆ
ಅದೇ ಅವರೇ ವರಿಷ್ಠರು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್.
ಸರ್, ಎಲ್ಲೋ ಒಂದ್ ಕಡೆ ಸ್ವಲ್ಪ ಇದು ಲೇಟ್ ಆಯಿತು ಅಂತ, ತಮ್ಮ ಈ ನಿರ್ಧಾರ ಹೇಳೋಂಥದ್ದು ಸ್ವಲ್ಪ ಲೇಟ್ ಆಯಿತು, ಬಿಜೆಪಿಯನ್ನೇ ಬೆಂಬಲಿಸ್ರಿ ಅಂತ ಹೇಳೋಂಥದ್ದು ಸ್ವಲ್ಪ.
ನೋಡಿ, ನಾನು ಹೇಳಿದ್ದೀನಿ ಅವರಿಗೆ, ನಾನು ನಮ್ಮ ನಾಯಕರಿಗೆ, ತೀರ್ಮಾನ ನಿಮಗೆ ಬಿಟ್ಟಿದ್ದು, ನೀವು ಅದು ಪಾರ್ಲಿಮೆಂಟ್ ಇದು ಯಾವುದು MLC ಕೊಡ್ತಿರೋ ರಾಜ್ಯಸಭೆ ಕೊಡ್ತಿರೋ ಅದು ಕೊಡೋದು ಬಿಡೋದು ನಿಮ್ಮ ತೀರ್ಮಾನ. ಬಟ್ ನಾನು ಪಾರ್ಟಿಯಲ್ಲಿ ಇರ್ತೀನಿ, ಪಾರ್ಟಿ ಕೆಲಸ ಮಾಡ್ತೀನಿ, ಕ್ಯಾಂಡಿಡೇಟ್ ಪರವಾಗಿ ನಾನು ಮತಯಾಚಿಸ್ತೀನಿ ಅಂತ ಕೂಡ ಹೇಳಿದ್ದೀನಿ, ಅದನ್ನು ಮಾಡ್ತಾಯಿದ್ದೀನಿ.
ಸರ್, ಈಗ ತಾವು ಆರಂಭದಿಂದಲೇ ಹೇಳ್ಕೊಂತ ಇದ್ರಿ, ಟಿಕೆಟ್ ಕೈ ತಪ್ಪಿಸ್ಲಿಕ್ಕೆ ಕಾರಣ ಏನು, ಜೊತೆಗೆ ಯಾರು ಕಾರಣ ಅಂತ, ಅದು ಏನು ಉತ್ತರ ಸಿಗ್ತಾ ಸರ್?
ಅದೆಲ್ಲ ಮುಗಿದು ಹೋದ ಕತೆ, ಅದೆಲ್ಲ ಏನು ಹೇಳ್ತಾರೆ ಅವರು, ಆಯಿತು ನಾವು ಚರ್ಚೆ ಮಾಡಿದ್ದೀವಿ, ಹೈಕಮಾಂಡ್ ಮಾಡಿದ ತೀರ್ಮಾನ ಅಂತಾರೆ.
ಸರ್, ತಮ್ಮ ಟಿಕೆಟ್ ಕೈ ತಪ್ಪೋದ್ರಿಂದ ರಾಜ್ಯದವ್ರು ಕೈ ಹೊಡೆದೇನೋ ಅಥವಾ ಕೇಂದ್ರದಲ್ಲಿ ಏನಾದರೂ ಇದೆ ಸರ್?
ಏನು ಗೊತ್ತಿಲ್ಲ, ಅವ್ರಿಗೆ ಕೇಳ್ಬೇಕು ಈಗ ನೀವು, ಯಾರ್ದು ರಾಜ್ಯದವ್ರು ತಪ್ಪಿಸಿದ್ರು ಅಥವಾ ಕೇಂದ್ರದವ್ರು ತಪ್ಪಿಸಿದ್ರು.
ನಮಗೆ ಏನು ಅಸಮಾಧಾನ ಇಲ್ಲ ಸರ್?
ಅಲ್ಲಿ ಅಸಮಾಧಾನ ಏನೈತೆ, ನಾನೇನು ಕಳ್ಕೊಂಡಿದ್ದೀನಿ ಸರ್? ಈಗ ನಮಗೆ ಇಡೀ ಜನ ಆಶೀರ್ವಾದ ಮಾಡಿದರು, ಇಷ್ಟೊಂದು ಅವಕಾಶ ಕೊಟ್ಟಿದ್ದಾರೆ, ನಾನು ಖುಷಿಯಾಗಿದ್ದೀನಿ. ನನಗೆ ಯಾವುದೂ ಕೂಡ ಇವತ್ತು ಜನರು ಏನಂದ್ರೆ ಒಂದು ಅವರ ಅಭಿಮಾನ, ಅವರ ಆಶೀರ್ವಾದದಿಂದ ಇಷ್ಟೊಂದು ದಿನ ಸರ್ವಿಸ್ ಕೊಡಲಿಕ್ಕೆ ಅವರು ಇವತ್ತು ಕಾರಣೀಕರ್ತರಾಗಿದ್ದಾರೆ. ಅವರಿಗೆ ನಾನು ಋಣಿಯಾಗಿದ್ದೇನೆ. ಇಡೀ 8 ಕ್ಷೇತ್ರದ ಜನ ಮತ್ತು ಎಲ್ಲ ಇವತ್ತು ನನ್ನ ರಾಜಕೀಯ ನೆಲೆ ಕೊಟ್ಟಿರ್ತಕ್ಕಂಥ ಕೊಪ್ಪಳ ವಿಶೇಷವಾಗಿ ಎಲ್ಲ ಇವತ್ತು ನಮ್ಮ ಏನು ಅವತ್ತಿನ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೆ ಕೂಡ ಏನು ನನಗೆ ಆಶೀರ್ವಾದ ಮಾಡಿದ್ದಾರೆ, ಅವ್ರನ್ನ ನಾನು ಎಂದೂ ಕೂಡ ನನ್ನ ಜೀವಮಾನದಲ್ಲಿ ಮರೀಲಿಕ್ಕಾಗೋದಿಲ್ಲ.
ಸೊ ಇವತ್ತು ಭಾಗಿಯಾಗ್ತೀವಿ ಸರ್ ಪ್ರಚಾರದಲ್ಲಿ.
ಭಾಗಿಯಾಗ್ತೇನೆ.
ತಮ್ಮ ಬೆಂಬಲಿಗರು ಇದೊಂದ್ಸಲ ತಾವು ಸ್ಪರ್ಧೆ ಮಾಡ್ಬೇಕಂತ ಭಾಳಷ್ಟು ಆಸೆ ಇತ್ತು.
ಆಸೆ ಇರ್ತದೆ ಸರ್, ಆಸೆ ಇದ್ದಿದ್ದೆಲ್ಲ ಕೈಗೂಡ್ತದಂತ ಎಲ್ಲೈತೆ ಹೇಳಿ. ಸಹಜ ನಿರೀಕ್ಷೆಗಳು ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಹಿಂಬಾಲಕರಿರ್ಬೋದು, ಸ್ನೇಹಿತರಿರ್ಬೋದು, ಹಿತೈಷಿಗಳಿರ್ಬೋದು. ಒಬ್ಬ ನಾಯಕ ನಮ್ಮ ಅವ್ರು ನಂಬ್ಕೊಂಡಿರ್ತಕ್ಕಂಥವ್ರು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಒಂದು ಭಾವನೆ ಅವ್ರದ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.